ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಬೆಳಗಿನ ಶುಭೋದಯ. ಇವಾಗ ಎಲ್ಗಪ್ಪ ಅಂದರೆ ಕೊಲ್ಲೂರು ಮೂಕಾಂಬಿಕಾ ಟೆಂಪಲಲ್ಲಿದ್ದೀವಿ. ಟೀ ಕುಡಿಯೋಣ ಅಂತ ಹೋಗ್ತಾ ಇದ್ದೀವಿ. ದಮ್ ಟೀ ಕುಡಿತಾ ಸಿಗ್ತೀನಿ ಇಲ್ಲಿ. ಮತ್ತೆ ಇಲ್ಲೇ ತಿಂಡಿ ಎಲ್ಲ ತಿನ್ಕೊಂಬಿಟ್ಟು ಡೈರೆಕ್ಟ್ ನೆಕ್ಸ್ಟ್ ಈಗ ಎಲ್ಲಿಗೆ ಹೋಗೋದು ಗೊತ್ತಿಲ್ಲ, ಮುಂದೆ ನೋಡೋಣ.
ಗುರು, ಅಲ್ಲಿಂದ ಬಂದು ನಮ್ಮ ಭಟ್ರು ಅಡುಗೆ ಮಾಡೋಣ ಆಲ್ಟಾಗಿದ್ವಲ್ಲ, ಆ ಚೌಟ್ರಿ ಮುಂದೆನೇ ತಿಂಡಿಗಳು ಮಾಡ್ತಾಯಿದ್ರು. ಅದನ್ನೆಲ್ಲ ಸ್ವಲ್ಪ ವೀಡಿಯೋ ಮಾಡ್ಕೊಂಬಿಟ್ಟು ಕಾಫಿ, ಒಳ್ಳೆ ಕಾಫಿ ಮಾಡಿದರು. ಕಾಫಿ ಎಲ್ಲ ಕುಡ್ಕೊಂಬಿಟ್ಟು ಸೀದಾ ಹೋಗಿದ್ದೆ ದರ್ಶನಕ್ಕೆ ಅಂತ. ನೋಡಿ, ಇದೇ ಶ್ರೀ ಮೂಕಾಂಬಿಕಾ ಟೆಂಪಲ್ಲು, ಮೂಕಾಂಬಿಕಾ ದೇವಿ ಟೆಂಪಲ್ಲು ಇದೇನೇನೆ. ನೋಡಿ ಯಾವ ಥರ ಇದೆ ಅಂತ. ದೇವಸ್ಥಾನ ಮಾತ್ರ ಚೆನ್ನಾಗಿದೆ, ಫುಲ್ಲು ಮೇಂಟೆನೆನ್ಸು ಕೂಡ ಚೆನ್ನಾಗಿದೆ ಗುರು. ಗುರು, ನಿಮ್ಗೆ ಆವಾಗಲೇ ಒಳಗಡೆ ತೋರಿಸ್ದೆ ನೋಡಿ, ಇದೇ ಮೂಕಾಂಬಿಕಾ ಟೆಂಪಲ್ ಅಂತ. ಇದು ಔಟ್ ಸೈಡು. ಹಂಗೆ ವಿಡಿಯೋ ಮಾಡ್ಕೊಂಬಿಟ್ಟು ಸೀದಾ ನೆಕ್ಸ್ಟ್ ಬಂದಿದ್ದೆ ಇದ್ರ ಹತ್ರ.
ಅಲ್ಲಿರುವಂತಹ ರೂಮು ಇದೇನೆ.
ಅಲ್ಲೇ ಬಂದರೆ ನಮ್ಮ ಭಟ್ರು ತಿಂಡಿ ಎಲ್ಲ ಮಾಡಿ ರೆಡಿ ಇಟ್ಟಿದ್ರು.
ಒಂದು ರೂಮಲ್ಲಿ ಅಮ್ಮಮ್ಮ ಅಂದ್ರೆ ಒಂದು 20ರಿಂದ 30 ಜನ ಆರಾಮ ಮಣ್ಕೊಂಬೋದು.
ಇನ್ನೇನಪ್ಪ ಅಂದರೆ ಹಾಕೊಂಬಿಟ್ಟು ತಿನ್ನೋದು ಅಷ್ಟೇ ಬಾಕಿ.
ಬಟ್ ಏನಪ್ಪ ಅಂದರೆ ಫೆಸಿಲಿಟಿ ಏನೂ ಇಲ್ಲ. ಚಾಪೆ ಒಂದು ದಿಂಬು ಒಂದು ಕೊಡ್ತಾರೆ ಅಷ್ಟೇ, ಇನ್ನು ಮಿಕ್ಕಿದ್ದೆಲ್ಲ ನಿಮ್ಮದೇನೆ.
ಇನ್ನು ಎಲ್ಲರೂ ಬರಲಿ ಅಂತ ಕಾಯ್ತವ್ರೆ. ಇನ್ನೂ ಸ್ವಲ್ಪ ದಿವಸ ದರ್ಶನಕ್ಕೆ ಅಂತ ಹೋಗೋರೆ, ಅವ್ರು ಬರೋ ತನಕ ಕಾಯಬೇಕು.
ನಮ್ಮ ಭಟ್ರು ತಿಂಡಿ ಮಾಡೋರೆ.
ಅವ್ರು ಬಂದಮೇಲೆ ಎಲ್ಲ ಒಟ್ಟಿಗೆ ತಿಂಡಿತೀವಿ. ಇವರೇ ನೋಡಿ, ಇವರೇ ನಮ್ಮ ಭಟ್ರು.
ಅರೆ ಬಾರ್ಲಾ ಇಲ್ಲಿ ಬಸ್ ಹತ್ರ ಹೋಗೋಣ. ಗುರು, ನಮ್ಮ ಬಸ್ ಇಲ್ಲೇ ಪಾರ್ಕ್ ಮಾಡಿದ್ದು. ಇದೇ ಬಸ್ಗಳು ನಾವು ಬಂದಿರೋದು. ಗಾಡಿ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ತವ್ರೆ. ಇನ್ನು ಮನೆ ಕಂಡಿರೋರ್ಗೆ ಇದ್ದಿರಂಗೆ ಇಲ್ಲ. ನೋಡಿ ಎಲ್ಲ ಕ್ಲೀನ್ ಮಾಡ್ತಾರೆ. ಏನ್ ಟೈರ್ ಬೇರೆ ಉಜ್ತಾ ಇದೆಯಾ? ಎಲ್ಲ ಅವನು ವಾ ಮಳೆಲ್ಲೋ ಗಾಡಿ ತೊಳಿತವ್ರಿ.
ಗುರು, ಅಲ್ಲಿಂದ ಕೊಲ್ಲೂರು ಮೂಕಾಂಬಿಕಾ ಟೆಂಪಲಲ್ಲಿ ತಿಂಡಿ ಎಲ್ಲ ತಿನ್ಕೊಂಬಿಟ್ಟು ನೆಕ್ಸ್ಟು ಈಗ ಎಲ್ಗಪ್ಪ ಬಂದಿರೋದು ಅಂದರೆ ಆನೆಗುಡ್ಡ ಟೆಂಪಲ್ಗೆ. ಆನೆಗುಡ್ಡ ಶ್ರೀ ಗಣಪತಿ ಟೆಂಪಲ್ ಇದು. ಇಲ್ಲೆಲ್ಲ ನೆಕ್ಸ್ಟು ದರ್ಶನ ಎಲ್ಲ ಮಾಡ್ಕೊಂಬಿಟ್ಟು ಇನ್ನು ನೆಕ್ಸ್ಟು ಎಲ್ಗಪ್ಪ ಹೊರಟಿರೋದು ಅಂತ ಮುಂದೆ ಹೇಳ್ತೀನಿ ನಿಮಗೆ. ಹಂಗೆ ನಮ್ಮ ಅಮ್ಮರು ಬಂದಿದ್ರು, ನಮ್ಮ ತಂಗಿನೂ. ಹಂಗೆ ವೀಡಿಯೋ ಮಾಡ್ಕೊಂಬಿಟ್ಟು ಸೀದಾ ನೆಕ್ಸ್ಟ್ ಬಂದಿದೆ ಉಡುಪಿಗೆ. ಉಡುಪಿ ಹಂಗೆ ಟೋಲೆಲ್ಲ ಕಟ್ಬಿಟ್ಟು ಸೀದಾ ಮುಂದೆ ಹೊರಟ್ವಿ. ಎರಡು ಗಾಡಿನೂ ಟೋಲ್ ಕಟ್ಟಬೇಕು. ಇವರೇ ನೋಡಿ ನಮ್ಮ ಬಸ್ ಡ್ರೈವರು, ಅಂದರೆ ಅಭಿಮನ್ಯ ಬಸ್ಸಿನ ಡ್ರೈವರ್ ಇವರೇನೇನೆ.
ಗುರು, ಅಲ್ಲಿಂದ ಆನೆಗುಡ್ಡ ಎಲ್ಲ ನೋಡ್ಕೊಂಬಿಟ್ಟು ಈಗ ಸೀದಾ ಉಡುಪಿ ಶ್ರೀಕೃಷ್ಣ ಟೆಂಪಲಿಗೆ ಬಂದಿದ್ದೀವಿ. ಗಾಡಿಗಳೆಲ್ಲ ಇಲ್ಲೇ ಪಾರ್ಕಿಂಗಲ್ಲಿ ಹಾಳು ಮಾಡಿಬಿಟ್ಟು ಈಗ ಸೀದಾ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ದರ್ಶನಕ್ಕೆ. ಹಾಂ ಹಾಂ.
ಗುರು, ಕೃಷ್ಣ ಟೆಂಪಲ್ ಈಗ ಬಂದು ಎಂಟ್ರೆನ್ಸು. ಈಗ ಈಗ ನೆಕ್ಸ್ಟ್ ದರ್ಶನ ಮಾಡ್ಕೊಂಬಿಟ್ಟು ಸಿಗ್ತೀನಿ. ದರ್ಶನಕ್ಕೆ ವಿಡಿಯೋ ಯಾರು ಇಲ್ಲ, ಅಲೋ ಇಲ್ಲ.
ಗುರು, ಹಂಗೆ ದರ್ಶನಕ್ಕೆ ಹೋಗ್ಬೇಕಾದ್ರೆ ಇದು ಕಲ್ಯಾಣಿ ಸಿಗುತ್ತೆ. ಇದರೊಳಗೆ ಮೀನು ಮತ್ತು ಎಲ್ಲ ಐತೆ. ಇಲ್ಲಿಂದ ದರ್ಶನ ಮಾಡ್ಕೊಂಬಿಟ್ಟು ನೆಕ್ಸ್ಟ್ ಎಲ್ಲಪ್ಪ ಅಂದರೆ ಮಲ್ಪೆಗೆ. ನೋಡಿ, ಇದು ಆಂಬುಲೆನ್ಸ್ ಕಾಣ್ತಿದೆಯಲ್ಲ, ಅದು ಫೇಮಸ್ಸು ಒಬ್ಬರು ಮುಳುಗೋ ತಜ್ಞ ಅಂತ ಹೇಳ್ಬೋದು, ಈಶ್ವರ್ ಮಲ್ಪೆ ಅವ್ರದ್ದು.
ಗುರುವೇ, ಅಲ್ಲಿಂದ ಸೀದಾ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಸೀದಾ ಬಂದಿದ್ದೆ ಮಲ್ಪೆ ಬೀಚ್ ಹತ್ರ. ಈ ಅಲೆಗೆ ಏನಾರ ನಾವು ತಗ್ಲಾಕೊಂಡ್ಬಿಟ್ರೆ ಶಿವನ್ ಪಾದಕ್ಕೆ ಒಂದೇ ಸೆಕೆಂಡ್. ತೋರಿಸ್ತೀನಿ ನೋಡಿ ಯಾವ ಥರ ಅಲೆ ಬರ್ತೈತೆ ಅಂದರೆ, ಸಿಕ್ಕಾಪಟ್ಟೆ ಜೋರಾಗಿ ಬರ್ತೈತೆ ಅಲೆ. ಇಲ್ಲಿ ಒಬ್ರನ್ನೂ ಇಳಿಯಕ್ಕೆ ಬಿಡಲ್ಲ. ಅದಕ್ಕಿಂತ ಒಂದು 20 ಮೀಟ್ರು 30 ಮೀಟ್ರು ದೂರದಲ್ಲೇನೆ ಬಲೆ ಹಾಕ್ಬಿಟ್ಟವ್ರೆ. ಆ ಬಲೆ ದಾಟಿ ಯಾರು ಹೋಗಂಗಿಲ್ಲ. ಆ ಕಡೆಯಿಂದ ಈ ಕಡೆಗೆ ನೀರು ಸಹ ಬರಲ್ಲ. ನೋಡಿ ಅಲೆ ಯಾವ ಥರ ಐತೆ ತೋರಿಸ್ತೀನಿ.
ನೋಡುಗರು, ಈ ಅಲೆಗೆ ಯಾರು ತಗ್ಲಾಕೊಂಬಿಟ್ರೆ ಡೈರೆಕ್ಟ್ ಶಿವನಪಾದ. ಅದಕ್ಕೆ ಅಂತಲೇ ಒಂದು 20 ಮೀಟ್ರ್ ಮುಂದೆನೇ ಬಲೆಗಳು ಸಹ ಬಿಟ್ಬಿಟ್ಟವ್ರೆ. ಅದೊಂದು ದಾಟಿ ಯಾರು ಕೂಡ ಹೋಗೋಂಗಿಲ್ಲ. ಹಂಗೆ ಸೆಕ್ಯೂರಿಟಿ ಗಾರ್ಡ್ ಕೂಡ ಅವರೇ ಅಲ್ಲೇನೆ. ಗುರು, ಅಲ್ಲಿಂದ ಡೈರೆಕ್ಟ್ ಬಂದಿದ್ದೇನೆ ಶ್ರೀ ಕಟೀಲು ದುರ್ಗಾ ಪರಮೇಶ್ವರಿ ಟೆಂಪಲ್ ಹತ್ರ. ನೋಡಿ, ಇದು ನದಿ ಇದೆ. ನದಿಲಿ ಮಾತ್ರ ಫುಲ್ಲು ನೀರು ತುಂಬ ಹರಿತಾ ಇದೆ. ಸಿಕ್ಕಾಪಟ್ಟೆ ನೀರು ಮಾತ್ರ. ಈ ಸಲ ಟ್ರಿಪ್ ಮಾಡೋಕೆ ಮಾತ್ರ ಒಳ್ಳೆ ವೆದರ್ ಅಂದ್ಕೊಳ್ಳಿ ಮಾತ್ರ, ಮಸ್ತಾಗಿ ಎಂಜಾಯ್ ಮಾಡ್ಬೋದು.
ಅಲ್ಲಿಂದ ಮುಗಿಸ್ಕೊಂಡು ಸೀದಾ ಬಂದಿದ್ದೆ ಮಂಗಳಾದೇವಿ ಟೆಂಪಲ್ಲು ಮಂಗಳೂರಲ್ಲಿರೋದಕ್ಕೆ. ಅಲ್ಲಿ ಹೋಗ್ಬಿಟ್ಟು ತೋರಿಸ್ತೀನಿ ನಿಮ್ಮನ್ನ ದೇವಸ್ಥಾನನ. ನೋಡಿ, ಅಲ್ಲಿ ಕಾಣಿಸ್ತಿದೆಯಲ್ಲ, ಅದೇ ಮಂಗಳಾದೇವಿ ಟೆಂಪಲ್.
ಹಂಗೆ ಒಳಗಡೆ ಹೋಗ್ಬಿಟ್ಟು ದರ್ಶನ ಎಲ್ಲ ಮಾಡ್ಕೊಂಬಿಟ್ಟು ಸಿಗ್ತೀನಿ ನಿಮಗೆ. ಗುರು, ಈಗ ದರ್ಶನ ಎಲ್ಲ ಮಾಡ್ಕೊಂಬಿಟ್ಟು ಆಚೆ ಕಡೆ ಬಂದು ಇಲ್ಲಿ ಏನೋ ಇತಿಹಾಸ.
ಗುರು, ಅಲ್ಲಿಂದ ಮಂಗಳಾದೇವಿ ಟೆಂಪಲ್ ಎಲ್ಲ ನೋಡ್ಕೊಂಬಿಟ್ಟು ಸೀದಾ ಬಂದಿದ್ದೆ ಶ್ರೀ ಗೋಕರ್ಣನಾಥೇಶ್ವರ ಟೆಂಪಲ್ಗೆ.
ಅಲ್ಲಿಂದ ನೆಕ್ಸ್ಟ್ ಬಂದಿದ್ದೆ ಶ್ರೀ ಗೋಕರ್ಣನಾಥೇಶ್ವರ ಟೆಂಪಲ್ಗೆ. ಈ ಟೆಂಪಲ್ ಮಾತ್ರ ನೋಡಿ ಯಾವ ಥರ ಇದೆ ಅಂತ, ಸಿಕ್ಕಾಪಟ್ಟೆ ಚೆನ್ನಾಗೈತೆ.
ಇದು ನಾನು ಇಲ್ಲಿಗೆ ಬರ್ತಾ ಇರೋದು ಸೆಕೆಂಡ್ ಟೈಮು.
ಇಲ್ಲಿ ನಮ್ಮ ಟ್ರಿಪ್ಪಲ್ಲಿ ಬಂದಿರೋರು ಯಾರು ಸಹ ಈ ಟೆಂಪಲ್ನಂತೂ ನೋಡೇ ಇಲ್ಲ.
ನೋಡಿ ಯಾವ ಥರ ಐತೆ ದೇವಸ್ಥಾನ ಮಾತ್ರ ಸಖತ್ತಾಗಿದೆ. ನೋಡಿ ಇಲ್ಲಿ ಆಂಜನೇಯ,
ನಾವು ಶಬರಿಮಲೆ ಟ್ರಿಪ್ ಹೋಗಿದ್ವಲ್ಲ, ಅವಾಗ ಮಾತ್ರ ನೋಡಿದ್ದು.
ಇಲ್ಲಿ ಹಂಗೆ ಸಾಯಿಬಾಬಾ ಟೆಂಪಲ್ ಇದೆ.
ಅದಕ್ಕೋಸ್ಕರ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಕರ್ಕೊಂಬಂದು ಆಂಜನೇಯ ಹಂಗೆ ಶ್ರೀ ಸಾಯಿಬಾಬಾ ಎಲ್ಲ ತೋರಿಸ್ಕೊಂಬಿಟ್ಟು ದರ್ಶನಕ್ಕೆ ಅಂತ ಸೀದಾ ಹೊರಟು. ಈಗ ನೆಕ್ಸ್ಟು ದರ್ಶನ ಮಾಡ್ಕೊಂಬಿಟ್ಟು ಸಿಗ್ತೀನಿ. ಫೋನ್ ಅಲೋ ಇಲ್ಲ ಅಲ್ಲಿ. ನೆಕ್ಸ್ಟ್ ಆ ಕಡೆಯಿಂದ ಪಕ್ಕದಲ್ಲಿ ಬಂದರೆ ಹಂಗೆ ಒಂದು ಚೌಟ್ರಿ ಸಹ ಇತ್ತು. ಆ ಚೌಟ್ರಿನೂ ಹಂಗೆ ವೀಡಿಯೋ ಮಾಡ್ಕೊಂಬಿಟ್ಟು ಸೀದಾ ನೆಕ್ಸ್ಟ್ ಬನ್ನಿ ಮುಂದ್ಗಡೆ ಹೋಗೋಣ. ಗುರು, ಹಂಗೆ ದೇವಸ್ಥಾನ ಎಲ್ಲ ಒಂದು ರೌಂಡ್ ಹಾಕೊಂಬಿಟ್ಟು ಸೀದಾ ಬಂದು ನೋಡಿ, ಇಲ್ಲಿ ಕಲ್ಯಾಣಿ ಇದೆ. ಆ ಕಲ್ಯಾಣಿ ಸುತ್ತ ಡೆಕೋರೇಟ್ ಥರ ಯಾವ ಥರ ಮಾಡಿದ್ದಾರೆ ಶಿಲ್ಪಿಗಳು ಅಂತ ನೋಡಿ. ಆ ಹಿಮದಲ್ಲಿ ಇರುವಂತಹ ಶಿವನ ವಿಗ್ರಹ ಸಹ ಮಾಡಿದ್ದಾರೆ ಅದರಲ್ಲೇನೆ. ಯಾವ ಥರ ಕಾಣ್ತಿದೆ ನೋಡಿ ಹಂಗೇನೆ. ಸಿಕ್ಕಾಪಟ್ಟೆ ಚೆನ್ನಾಗೈತೆ ಗುರು ದೇವಸ್ಥಾನ ಮಾತ್ರ. ಗುರು, ನೆಕ್ಸ್ಟ್ ಡೈರೆಕ್ಟ್ ಅಲ್ಲಿಂದ ಬಂದಿದ್ದೆ ಮಂಗ್ಳೂರಿಗೆ. ಬಂದಮೇಲೆ ಕದ್ರಿ ಮಂಜುನಾಥ ಸ್ವಾಮಿನ ನೋಡ್ಕೊಂಡು ಹೋಗ್ದಂಗೆ ಇರೋಕ್ಕಾಗುತ್ತಾ? ನೆಕ್ಸ್ಟ್ ಸೀದಾ ಬಂದಿದ್ದೆ ಶ್ರೀ ಕದ್ರಿ ಮಂಜುನಾಥ ಸ್ವಾಮಿ ಟೆಂಪಲ್ ಹತ್ರ.
ಗುರು, ನೋಡಿ ಇದೆ ಕದ್ರಿ ಮಂಜುನಾಥ ಟೆಂಪಲ್ಲು.
ನೋಡಿ ಟೆಂಪಲ್ ಯಾವ ಥರ ಕಾಣ್ತಾ ಇದೆ ನೈಟ್ ಹೊತ್ತು ಅಂತ. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಗುರು. ಇಲ್ಲೆಲ್ಲ ಹೆಂಚಿನಲ್ಲಿ ಮಾಡಿರೋದ್ರಿಂದ ನೋಡೋಕೆ ಮಾತ್ರ ಸೂಪರ್ ಆಗಿರುತ್ತೆ.
ದೇವಸ್ಥಾನ ರೌಂಡ್ ಹಾಕೊಂಡ್ಬಂದು ದುರ್ಗಾ ಪರಮೇಶ್ವರಿ ಟೆಂಪಲ್ ಎಲ್ಲ ಸಿಗುತ್ತೆ.
ಇಲ್ಲಿ ಪುಣ್ಯ.
ನೆಕ್ಸ್ಟು ಅಲ್ಲಿಂದ ಮ್ಯಾಗಡೆ ನೋಡಿ, ಇನ್ನೊಂದು ತೋರಿಸ್ತೀನಿ ನಿಮಗೆ. ಅಲ್ಲಿ ಎಲ್ಲ ಹಿಡಿತಿದಾರಲ್ವಾ, ಅಲ್ಲಿ ಏನಪ್ಪ ಮಾಡ್ತಾ ಇರೋದು ಅಂದರೆ, ಬಸವಣ್ಣ ಸಹ ಅಲ್ಲಿ ಬಸವಣ್ಣನ ಬಾಯಿಂದ ನೀರು ಬರುತ್ತೆ. ಆ ನೀರನ್ನ ಚೊಂಬಲ್ಲಿ, ತಾಮ್ರದ ಚೊಂಬು ಕೊಟ್ಟಿರ್ತಾರೆ ಅವರೇನೆ ಅಲ್ಲೇನೆ. ಅದನ್ನು ತಾಂಡ್ಬಿಟ್ಟು ಸೀದಾ ಮೇಲೆ ಹೋಗ್ಬಿಟ್ಟು ಆ ಶಿವನಲಿಂಗಕ್ಕೆ ಇವರೇ ಅಭಿಷೇಕ ಮಾಡಿ ಬರಬೇಕು. ನೋಡಿ ಯಾವ ಥರ ಬರ್ತಾ ಇದೆ ನೀರು. ಬಟ್ ಅವರು ಬೇಕು ಅಂತ ಮಾಡಿದಾರೆ ಏನೋ ಗೊತ್ತಿಲ್ಲ, ಬಟ್ ನೋಡೋಕೆ ಮಾತ್ರ ಚೆನ್ನಾಗೈತೆ.
ಕೆರ್ದು ಕೆರ್ದು ರೋಡ್ಯಾಗ ಹೋಯತತ್ತೆ.
ಸಣ್ಣ ಹುಡುಗ. ಇಲ್ಲೇನ್ ಹುಡುಕ್ತಿದ್ದೀರಾ?
ಸೈಡ್ಗೆ ಹೋಗ.
ಆ ತಣ್ಣಗ್ ಏನ್ ಮಾಡ್ತೀರಾ?
ನಿಂಗೆ ಯಾಕ್ ಬೇಕು, ಹೋಗ ಸೈಡ್ಗೆ.
ಓ, ಇದೇನಿದು?
ಈ ತಿನ್ಕೊಂಡ್ ಸೈಡ್ಗೆ ಹೋಗ.
ಓ, ಇಡ್ಲಿ, ದೋಸೆ, ಸಾಂಬಾರ್, ಚಟ್ನಿ ಚಟ್ನಿ. ಏನಿದು? ಓ, ಸಂಪಿಗೆ ಶ್ರೀನಿವಾಸ ಸ್ವಾಮಿ ದೇವಸ್ಥಾನದ ವತಿಯಿಂದ. ತಡ್ರಿ ಅಂಕಲ್, ಅಡುಗೆ ಮಾಡ್ತಾವ್ರೆ. ಆ ಪ್ಲೇಸ್ ಬಂಬುದು ಕದ್ರಿ ಮಂಜುನಾಥ ಸ್ವಾಮಿ ಟೆಂಪಲ್, ಮಂಗಳೂರು.